ಎಸ್, ನಮ್ಮ ಜೊತೆಗೆ ಮತ್ತೊಬ್ಬರು ಕನೆಕ್ಟ್ ಆಗಿದ್ದಾರೆ, ಸಾರ್ವಜನಿಕರೊಬ್ಬರು ಕನೆಕ್ಟ್ ಆಗಿದ್ದಾರೆ. ನಮಸ್ತೆ
ಹಾಂ, ನಮಸ್ತೆ ಸರ್.
ಮೇಡಮ್. ನಮಸ್ತೆ. ಎಷ್ಟು ಹಣವನ್ನು ಹೂಡಿಕೆ ಮಾಡಿದಿರಿ ಮೇಡಮ್? ಏನು ಅನಿಸ್ತಾ ಇದೆ ಈ ಸಂದರ್ಭದಲ್ಲಿ? ಹಣವನ್ನು ಕಳೆದುಕೊಂಡಿರುವಂತಹ ಎಲ್ಲ ಸಾಧ್ಯತೆಗಳು ಈಗ ಕಾಣಿಸ್ತಾ ಇದೆ ಅಲ್ವಾ?
ಹೌದು ಸರ್, ನಾವು ಇನಿಷಿಯಲಿ ನಾನು ಸಿಕ್ಸ್ ತೌಸಂಡ್ ಇನ್ವೆಸ್ಟ್ ಮಾಡಿದ್ದೆ.
ಹ್ಞೂ
ಸೊ ಅದರದ್ದು ಒಂದು ಫಸ್ಟ್ ಟೂ ವೀಕ್ಸ್ ಡ್ರಾ ಬಂತಲ್ಲ ಅಂತ ಹೇಳಿ ಇನ್ನೊಂದು ಅಕೌಂಟ್ ಮಾಡಿದ್ವಿ ಏಯ್ಟೀನ್ ತೌಸಂಡ್ ಇದ್ದು.
ಹ್ಞೂ ಹ್ಞೂ ಹ್ಞೂ
ಅದೇ ಅದರಲ್ಲಿ ಸಹ ಒಮ್ಮೆ ಡ್ರಾ ಸಿಕ್ತು. ಅದಾದ್ಮೇಲೆ ಲಾಸ್ಟ್ ತ್ರೀ ಫೋರ್ ವೀಕ್ಸ್ ಇಂದ ಡ್ರಾನೇ ಕಟ್ ಮಾಡಿದ್ರು, ವಿಡ್ರಾ ಆಪ್ಷನ್ ಇರಲಿಲ್ಲ ಅವರದ್ದು.
ಹ್ಞೂ ಹ್ಞೂ ಹ್ಞೂ
ಸೊ ಅದೇ ಲಾಸ್ ಆಗಿದೆ ಸರ್.
ಎಷ್ಟು ಎಷ್ಟು ಕಳ್ಕೊಂಡಿದ್ದೀರಾ ಮೇಡಮ್? ಎಷ್ಟು?
ನನಗೆ ಅದೇ ಸರ್, ಒಂದು ನಮ್ದು ಏಯ್ಟೀನ್ ತೌಸಂಡ್ ಇದು ಮೂರು ಅಕೌಂಟ್ ಮಾಡಿದೆ ನಾನು.
ಹಾಂ ಹಾಂ ಹಾಂ
ನಂಗೊಂದು ಎರಡು ಸ ಎರಡು ಸಲ ಡ್ರಾ ಮಾಡಲಿಕ್ಕೆ ಸಿಕ್ತು.
ಹಾಂ
ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ತನಕ ಲಾಸ್ ಆಗಿದೆ.
ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಲಾಸ್ ಆಗಿದೆ. ಏನು ಕೆಲಸ ಮಾಡ್ತೀರಮ್ಮ ನೀವು?
ಲಾಸ್ ಆಗಿದೆ. ನಾವು ಹೌಸ್ ವೈಫ್ ಸರ್.
ಹೌಸ್ ವೈಫಾ? ಅಂದರೆ ದುಡ್ಡೆಲ್ಲ ಗಂಡ ಕೊಟ್ಟಿರೋದಾ ಹೇಗೆ, ನೀವು ದುಡ್ದಿದ್ರಾ?
ಹೌದು. ಹೌದು, ಅವರೇ ಕೊಟ್ಟದ್ದು.
ಈಗ ಏನು ಹೇಳ್ತಾ ಇದ್ದಾರೆ?
ಏನು ಹೇಳುದು, ಇಲ್ಲ ಇನ್ನು ಎಂತದಕ್ಕೆ ಹೋಗದಿದ್ರೆ ಆಯ್ತು ಅಂತ ಹೇಳ್ತಾರೆ ಅಷ್ಟೇ. ಏನ್ ಮಾಡ್ಲಿಕ್ಕೆ ಆಗುದಿಲ್ಲ ಅಲ್ಲ.
ಹಾಂ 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 ಹೌದು ಹೌದು ಹೌದು.
ಹೌದು.
ನಿಮ್ಮನ್ನು ಯಾರು ಸೇರಿಸಿರೋದು ಮೇಡಮ್?
ಏನ್
ನೀವೇ ಸೇರಿರೋದಾ ಹೇಗೆ?
ನಾವಂದ್ರೆ ನಮ್ಗೆ ಪರಿಚಯದವರೇ ಸೇರಿದ್ದು, ಇದು ಮಾಡಿದ್ದು, ಸೇರ್ಸಿದ್ದು.
ಹಾಂ
ಅದೇ ಅವರನ್ನು ಸಹ ಬ್ಲೇಮ್ ಮಾಡ್ಲಿಕ್ಕೆ ಆಗುದಿಲ್ಲ ಸರ್. ಅಂದ್ರೆ ಅವರು ಇನ್ನೊಬ್ರಿಗೆ ಹೆಲ್ಪ್ ಆಗ್ಲಿ ಅಂತ ಅವರು ಸಜೆಸ್ಟ್ ಮಾಡಿರ್ತಾರೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಈ ತರ ಆಗ್ತದಂತ ಅವ್ರಿಗೆ ಸಹ ಗೊತ್ತಿರುದಿಲ್ಲಲ್ಲ.
ಹ್ಞೂ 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 ಹ್ಞೂ
ಆ ತರ ನಾವು ಯಾರನ್ನು ಕೂಡ ಬ್ಲೇಮ್ ಮಾಡ್ಲಿಕ್ಕೆ ಆಗುದಿಲ್ಲ. ನಮ್ದು ನಾವು ಸ್ವಲ್ಪ ರಿಸ್ಕ್ ತಗೊಂಡು ಮಾಡುವಂತ ಕೆಲಸ ಇದೆಲ್ಲ.
ಹ್ಞೂ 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 ಹ್ಞೂ
ಹಾಗೆ ಬ್ಲೇಮ್ ಮಾಡಿ ಪ್ರಯೋಜನ ಇಲ್ಲ, ಯಾಕಂದ್ರೆ ಅವರನ್ನು ಕೂಡ ಬೇರೆಯವರು ಸೇರಿಸಿರ್ತಾರೆ.
ಹ್ಞೂ
ಹಾಗೆ ಬ್ಲೇಮ್ ಮಾಡ್ಕೊಂಡು ಹೋದ್ರೆ ಯಾರನ್ನಂತ ದೂರುದಿಲ್ಲಿ.
ಹ್ಞೂ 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 ಕರೆಕ್ಟ್, ಹೌದು. ಈ
ಹಾಗೆ ನಮ್ದೇ ಮಿಸ್ಟೇಕ್, ನಾವು ರಿಸ್ಕ್ ಇನ್ವೆಸ್ಟ್ ಮಾಡುವಾಗ ಸ್ವಲ್ಪ ನೋಡ್ಕೊಂಡು ಮಾಡ್ಬೇಕಿತ್ತು ಅಷ್ಟೇ.
ಹ್ಞೂ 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 ಹೌದು ಹೌದು.
ಹಾಗೆ.
ಯಾಕೆಂತ ಹೇಳಿದ್ರೆ ಇಂತಹ ಮೋಸಗಳಿಗೆ ಬಲಿಯಾಗಬಾರ್ದು ಅಂತ ಕಾಯ್ತಾ ಇರ್ತಾರೆ ಜನರು ಮೋಸ ಮಾಡೋಕ್ಕೆ ಅಲ್ವಾ?
ಹೌದು ಹೌದು ಸರ್, ಹೌದು.
ನಾವು ಎಚ್ಚರದಿಂದ ಇರಬೇಕು.
ಅದೇ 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 ಇನಿಷಿಯಲ್ ಇನ್ವೆಸ್ಟ್ ಮಾಡಿದವರಿಗೆಲ್ಲ ಬಂದಿದೆ, ಇಲ್ಲ ಅಂತ ಇಲ್ಲ.
ಹ್ಞೂ ಹ್ಞೂ
ಅದೇ ಮತ್ತೆ ನಾವು ಸ್ವಲ್ಪ ಜಾಸ್ತಿ ಜಾಸ್ತಿ ಎಲ್ಲ ಮಾಡ್ಕೊಂಡು ಹೋದ್ರೆ ಆ, ಅದೇ ಇದು ಲಾಸ್ಟ್ ಸ್ಟೇಜ್ ಅಲ್ಲಿ ನಾವು ಮಾಡ್ತಾ ಬಂದದಲ್ಲ, ಸೊ ನಮ್ಗೆ ಎಲ್ಲ.
ಹ್ಞೂ ಇದು ಇದು ಏನಾಗುತ್ತೆ ಗೊತ್ತಾ ಮೇಡಮ್, ಈಗ ಇದೊಂದು ಒಂದು ಒಂದು ರೀತಿಯ ಜೂಜಿದು. ಅಂದರೆ ಹಣ ಹಣ ಬರ್ತ ಹೌದು ಹೌದು, ಹಣ ಬಂದಾಗೆ ನಮಗೆ ಖುಷಿ ಆಗುತ್ತೆ, ಮತ್ತೆ ಮತ್ತೆ ನಾವು ಹೂಡಿಕೆ ಮಾಡ್ಲಿಕ್ಕೆ ಹೋಗ್ತೀವಿ.
ಹೌದು, ಗ್ಯಾಂಬ್ಲಿಂಗ್ ಸರ್. ಕರೆಕ್ಟ್. ಹಾ ಹೌದು, ಕರೆಕ್ಟ್, ಅದೇ ರೀತಿ ಆಗಿದೆ.
ಅದು ಅದು ಆಕರ್ಷಣೆ. ಹೌದು, ಅವ್ರು ಏನಕ್ಕೆ ನಿಮ್ಮನ್ನು ಅಷ್ಟು ಆಕರ್ಷಣೆ ದುಡ್ಡು ಕೊಡ್ತಾರೆ ಅಂತ ಹೇಳಿದ್ರೆ ನಿಮ್ಮನ್ನು ಮತ್ತೆ ಮತ್ತೆ ಆಕರ್ಷಣೆ ಮಾಡಬೇಕು, ನೀವು ಮತ್ತೆ ಮತ್ತೆ ಇನ್ವೆಸ್ಟ್ ಮಾಡಬೇಕು ಅಂತ. ನಿಮಗೊಂದು ಒಂದು ಸಾವಿರಕ್ಕೆ ಮತ್ತೊಂದು ಸಾವಿರ ಸಿಗುವಾಗ ಖುಷಿ ಆಗುತ್ತೆ, ಮತ್ತೆ ನೀವು ಎರಡು ಸಾವಿರ ರೂಪಾಯಿ ಹಾಕ್ತೀರಿ, ಮೂರು ಸಾವಿರ ರೂಪಾಯಿ ಹಾಕ್ತೀರಿ, ಹತ್ತು ಸಾವಿರ ರೂಪಾಯಿ ಹಾಕ್ತೀರಿ, ಹಾಗೆ ಅಲ್ವಾ?
ಹೌದು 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 ಸರ್, ಹೌದು, ಕರೆಕ್ಟ್.
ಅದೇ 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 ರೀತಿ ಆಗೋದು. ನಿಮ್ಮನ್ನು ಒಂದು ರೀತಿ ಎಷ್ಟು ಪ್ರಲೋಭನೆ ಮಾಡಲಿಕ್ಕಾಗುತ್ತೆ, ಆಕರ್ಷಣೆ ಮಾಡೋಕ್ಕಾಗುತ್ತೆ ಅಷ್ಟು ಮಾಡ್ತಾರೆ. ಲಾಸ್ಟಿಗೆ ಈ ರೀತಿ ಚೊಂಬು ಕೊಟ್ಟು ಹೋಗ್ತಾರೆ.
ಅದೇ ಅಷ್ಟು ಮಾಡ್ತಾರೆ. ಅದೇ ಅಂತದ್ದು ಇನ್ನು ಎರಡು ಮೂರು ಬರ್ತಾ ಇದೆ ಸರ್, ಲಿಂಕ್ ಎಲ್ಲ ಅಂತದೆಲ್ಲ.
ಹ್ಞೂ ಹ್ಞೂ
ಆ, ನಮ್ಗೆ ಆದ ರೀತಿ ಬೇರೆಯವ್ರಿಗೆ ಆದ ಹಾಗೆ ಮೊದ್ಲೇ ಏನಾದ್ರು ಅ- ಅಂತದೆಲ್ಲ ಕಡಿವಾಣ ಹಾಕಿದ್ರೆ ಒಳ್ಳೇದು.
ಹ್ಞೂ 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 ಕಡಿ ಇದು ಇಂಥದಕ್ಕೆ ಸರ್ಕಾರಗಳು ಆ್ಯಕ್ಚುಲಿ ಮುಂದುವರ್ ಮುತುವರ್ಜಿ ವಹಿಸಬೇಕು.
ಹಾ
ಅದರ ಜೊತೆಗೆ ಜನರೂ ಕೂಡ ಇದರ ಬಗ್ಗೆ ಯೋಚನೆ ಮಾಡಬೇಕಾಗುತ್ತೆ ಅಲ್ವಾ?
ಹೌದು. ಹಾ, ಅದೇ ಜನರು ಅಂದ್ರೆ ಏನ್ ಗೊತ್ತಾ ಸರ್, ನಮ್ ತರ ಒಮ್ಮೆ ಕೈ ಸುಟ್ಕೊಂಡವರೆಲ್ಲ ಇದಕ್ಕೆ ಕೈ ಹಾಕ್ಲಿಕ್ಕೆ ಹೋಗ್ ಹೋಗುದಿಲ್ಲ ಮತ್ತೆ.
ಹ್ಞೂ ಹ್ಞೂ ಹ್ಞೂ
ಹಾ, ಈಗ ಒಮ್ಮೆ ಎಕ್ಸ್ಪೀರಿಯನ್ಸ್ ಆಗದವರಿಗೆ, ಈಗ ನೋಡಿ ನನ್ಗೆ ಇದು ಫಸ್ಟ್ ಎಕ್ಸ್ಪೀರಿಯನ್ಸ್, ಹಾಗೆ ಇನ್ನು ನಾನು ನೆಕ್ಸ್ಟ್ ಇದಕ್ಕೆ ಹೋಗುದಿಲ್ಲ.
ಹೌದು
ಆ, ಕೆಲವರು ಒಮ್ಮೆ ಸಹ ಟ್ರೈ ಮಾಡದವರೆಲ್ಲ ಇರ್ತಾರೆ, ಅಂತವರೆಲ್ಲ ನೆಕ್ಸ್ಟ್ ಬಂದ್ರೆ ಅದಕ್ಕೆ ಇನ್ವೆಸ್ಟ್ ಮಾಡ್ಲಿಕ್ಕೆ ಹೋಗ್ತಾರೆ. ಆ ರೀತಿ ಆಗ್ತದೆ. ಅದಕ್ಕಿಂತ ಅಂತದನ್ನೆಲ್ಲ ಮಾರ್ಕೆಟ್ಗೆ ಬರದ ಹಾಗೇನೆ ಮಾಡುದೇ ಬೆಸ್ಟ್.
ಹೌದು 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 ಅದು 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 ವಿಷಯ ಹೌದು, ಸರಿನೇ ಹೌದು.
ಹೌದು
ಯಾಕೆಂತೇಳಿದ್ರೆ ಆದರೆ ನೋಡಿ, ಎಲ್ಲದನ್ನು ಸರ್ಕಾರ ಆದಷ್ಟು ಇಂತಹಗಳಿಗೆ ಮೋಸ ಹೋಗಬಾರ್ದು, ಆನ್ಲೈನ್ ವಂಚನೆಗೆ ಒಳಗಾಗಬಾರ್ದು ಅನ್ನುವಂಥದ್ರ ಬಗ್ಗೆ ಸೈಬರ್ ಕ್ರೈಮ್ ಇಲಾಖೆ ಕೂಡ ಅನೇಕ ಜಾಹೀರಾತಾಗಿರ್ಬೋದು, ಬೇರೆ ಬೇರೆ ಪೋಸ್ಟರ್ಗಳನ್ನು ಬಿಡ್ತಾನೇ ಇದೆ.
ಹೌದು. ಹ್ಮ್.
ಆದರೆ ಮತ್ತೆ ಮತ್ತೆ ಜನಗಳು ಮೋಸ ಹೋಗ್ತಾ ಇದ್ದಾರೆ ಅನ್ನುವಂಥದ್ದು ಇಲ್ಲಿ ಸ್ಪಷ್ಟ ಅಂತ.
ಹೌದು ಹೌದು ಸರ್. ಅದು ಅದು ಹೌದು ಸರ್.
ನೀವು ಎಲ್ಲಾದ್ರೂ ಈ ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ಆಗ್ತಾ ಇರುತ್ತಲ್ಲ ಮೇಡಮ್, ಆ ಥರ ಅದಕ್ಕೇನಾದರೂ ಹೋಗಿದ್ದೀರಾ?
ಇಲ್ಲ ಸರ್, ನಾನು ಹೋಗ್ಲಿಲ್ಲ. ಅಂದ್ರೆ ನಾನು ನವೆಂಬರ್ ಅಲ್ಲಿ ರೀಸೆಂಟ್ಲಿ ಜಾಯಿನ್ ಆದದ್ದು, ನವೆಂಬರ್ ಸಿಕ್ಸ್ಗೆ ಏನೋ ಜಾಯಿನ್ ಆದದ್ದು.
ಹ್ಞೂ ಹ್ಞೂ ಹ್ಞೂ
ಮತ್ತೆ ನಾನು ಅದೇ ನಾನು ಪ್ರೋಗ್ರಾಮ್ಗೆ ಒಂದು ಸಹ ಹೋಗಿರ್ಲಿಲ್ಲ. ಆ, ಅದೇ ನಾನು ಅದು ರೀಸೆಂಟ್ಲಿ ಆದದ್ದಲ್ಲ ಜಾಯಿನ್, ಹಾಗೆ.
ಹಾಂ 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 ಯಾರು ಯಾರ ಜೊತೆಗೆ ಮಾತುಕತೆ ಎಲ್ಲ?
ಮತ್ತೆ ಅದೇ ನಾನು ಜಾಯಿನ್ ಆಗೋದಕ್ಕಿಂತ ಸ್ವಲ್ಪ ಹಿಂದಿನ ಏನೋ ಬೆಳ್ತಂಗಡಿಯಲ್ಲಿ ಪ್ರೋಗ್ರಾಮ್ ಆಗಿತ್ತು ಕಾಣ್ತದೆ, ಅದು ಬಂಟರ ಭವನ ಉಂಟಲ್ಲ, ಅದೇ ಅಲ್ಲಿ ಒಂದು ಪ್ರೋಗ್ರಾಮ್ ಆಗಿತ್ತು.
ಹೌದು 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 ಹೌದು.
ಮತ್ತೆ ಅದೇ ನಾನು ಜಾಯಿನ್ ಆದ್ಮೇಲೆ ಒಂದು ಸಹ ಇರ್ಲಿಲ್ಲ. ಆ, ಅದೇ ಜನವರಿ ಹದ್ನಾಲ್ಕಕ್ಕೂ ಏನೋ ಅಡ್ಯಾರ್ ಗಾರ್ಡನ್ ಅಲ್ಲಿ ಇತ್ತು ಪ್ರೋಗ್ರಾಮ್, ಅದು ಇನ್ನು ಕ್ಯಾನ್ಸಲ್ ಆಗ್ಬೋದು.
ಹ್ಞೂ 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 ಏನು ಮೆಸೇಜ್ ಕೊಡ್ಲಿಕ್ಕೆ ಬಯಸ್ತೀರಾ ಈಗ ಈ ರೀತಿ ಮೋಸಕ್ಕೆ ಏನು ಹೇಳಲಿಕ್ಕೆ ಬಯಸ್ತೀರಾ?
ಹೌದು. ಏನಿಲ್ಲ ಸರ್, ಸ್ವಲ್ಪ ಜಾಗ್ರತೆಯಿಂದಿರಿ ಎಲ್ರು ಕೂಡ. ಹಾಗೆ ಯಾರನ್ನು ಕೂಡ ನಂಬ್ಲಿಕ್ಕೆ ಹೋಗ್ಬೇಡಿ. ನಮ್ಮ ಆ, ಅಕ್ಕಪಕ್ಕದವರನ್ನೇ ನಂಬದಿರುವಂತಹ ಕಾಲ, ಅಂತದ್ರಲ್ಲಿ ನೀವು ನಾವು ಯಾರನ್ನೆಲ್ಲ ನಂಬಿ ಇನ್ವೆಸ್ಟ್ ಮಾಡ್ಲಿಕ್ಕೆ ಹೋದ್ರೆ ನೋಡಿ ಈ ರೀತಿನೇ ಆಗುದು. ಸೊ ಎಲ್ರು ಕೂಡ ಜಾಗ್ರತೆ ವಹಿಸಿ ಅಷ್ಟೇ.
ಈಗ ದುಡ್ಡು ಕಳ್ಕೊಂಡಿದ್ದೀರಿ, ನೋವಿದೆ ನಿಮಗೆ?
ನೋವಿದೆ ಸರ್, ಆದ್ರೆ ಏನ್ ಮಾಡುದು, ಏನ್ ಮಾಡ್ಲಿಕ್ಕೆ ಆಗುದಿಲ್ಲ. ನಾವು ನೋವನ್ನು ನಮ್ಮೊಳಗೇನೆ ಇಡ್ಬೇಕಾಗ್ತದೆ ಹಾಗೆ.
ಹ್ಞೂ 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 ಈಗ ಅದು
ಹ್ಮ್. ಅದೇ ನಮ್ಮ ನೋವನ್ನು ನಾವೇ ಕಾಂಪನ್ಸೇಟ್ ಮಾಡ್ಕೊಳ್ಬೇಕು ಸರ್, ಏನ್ ಮಾಡ್ಲಿಕ್ಕೆ ಆಗುದಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಮ್ಮ ತಪ್ಪಿಂದ ಅಲ್ಲ, ಹಾಗೆ ನಾವೇ ಅನುಭವಿಸ್ಬೇಕು ಹಾಗೆ.
ಹ್ಞೂ ಹ್ಞೂ ನಿಮಗೇನು ಟ್ಯಾ ಈ ಥರ ಇನ್ಕಮ್ ಇದು ಇದು ಕಟ್ಟಿಲ್ಲ, ಟ್ಯಾಕ್ಸ್ ಕಟ್ಟಿಲ್ಲ ಅನ್ನುವಂಥದ್ದು ಏನೋ ಬರ್ತಾ ಇದೆಯಾ? ತೆರಿಗೆ ಕಟ್ಟಿಲ್ಲ, ತೆರಿಗೆ ಕಟ್ಟಬೇಕು.
ಅದು ಅಂದ್ರೆ ಏನ್ ಗೊತ್ತಾ ಸರ್, ಅದಂದ್ರೆ ಮೊನ್ನೆ ಆ, ಎಂತ ಆಯ್ತು ಅಂದ್ರೆ ಟ್ವೆಂಟಿ ಫೋರ್ಗೇನು ವಿಡ್ರಾ ಮಾಡ್ಬೇಕಾದ್ರೆ ಆ, ಒಂದೊಂದು ಲೆವೆಲ್ಗೆ ಇಷ್ಟಿಷ್ಟು ಅಮೌಂಟ್ ಕಟ್ಬೇಕಂತ ಇತ್ತು.
ಹಾಂ
ನಂದು ಹದಿನೆಂಟು ಸಾವಿರದ್ದು ಅಂದ್ರೆ ಟಿ ತ್ರೀ ಲೆವೆಲ್ ಅಲ್ಲ, ನನ್ಗೆ ನಾಲ್ಕೂವರೆ ಸಾವಿರ ಕಟ್ಲಿಕ್ಕಿತ್ತು.
ಹ್ಞೂ
ನಾನದು ಕಟ್ಲಿಕ್ಕೆ ಹೋಗ್ಲಿಲ್ಲ.
ಹ್ಞೂ
ನನ್ಗೆ ಫಸ್ಟ್ ಅದ ಆ ಒಂದು ಯಾವಾಗ ಪ್ರೊಸೀಜರ್ ಯಾವಾಗ ತಂದ್ರು ಅದೇ ನನ್ಗೆ ತುಂಬಾ ಗೊತ್ತಾಯ್ತು ಫ್ರಾಡ್ ಅಂತ. ಸೊ ನಾನು ದುಡ್ಡು ಕಟ್ಲಿಕ್ಕೆ ಹೋಗ್ಲಿಲ್ಲ.
ಹ್ಞೂ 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 ಹ್ಞೂ
ಆ ದುಡ್ಡು ಕಟ್ಟಿದವರಿಗೆ ಇದ್ದಾರೆ ಯಾರಿದ್ದಾರೆ ಅವರಿಗೆ ಇವತ್ತು ಮೆಸೇಜ್ ಬರ್ತಾ ಉಂಟು, ಹತ್ತು ಪರ್ಸೆಂಟ್ ನಾವು ಇಂಡಿಯನ್ ಗೌರ್ಮೆಂಟಿಗೆ ಆ ಇದು ಎಂತ ಟ್ಯಾಕ್ಸ್ ಪೇ ಮಾಡ್ಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ
ಯಾರೆಲ್ಲ ಟ್ಯಾಕ್ಸ್ ಪೇ ಮಾಡುದಿಲ್ಲ ಅವರ ಮೇಲೆ ಎಂತದೋ ಕ್ರಿಮಿನಲ್ ಮೊಕದ್ದಮೆ ಆ ರೀತಿ ದಾಖಲಾಗ್ತದಂತ ಆ ರೀತಿ ಮೆಸೇಜ್ ಬಂದಿದೆ.
ಹೌದು ಹೌದು. ಈ ಈಗ ಅವ್ರಿಗೆ ಈಗ ಗೊತ್ತಾಗಿರೋದಾ ತೆರಿಗೆ ಕಟ್ಟಲಿಲ್ಲ ಅಂದರೆ ಸಮಸ್ಯೆ ಆಗುತ್ತೆ, ಕ್ರಿಮಿನಲ್ ಮೊಕದ್ದಮೆ ಆಗುತ್ತೆ ಅನ್ನುವಂಥದ್ದು?
ಹೌದು. ಅದೇ ಅದೆಲ್ಲ ಅದೆಲ್ಲ ಸುಮ್ಮನೆ ಅವ ಅವ್ರದ್ದೇನು ಹೋ ಹೇಗೂ ಕ್ಲೋಸ್ ಮಾಡ್ತಾರಲ್ಲ, ಬಂದಷ್ಟು ಬರ್ಲಿ ಅಂತ ಜನಗಳನ್ನು ಹೆದ್ರಿಸಿ ಹೆದ್ರಿಸಿ ಇಷ್ಟರವರೆಗೆ ಆ ಬೇರೆ ರೀತಿಯಲ್ಲಿ ದರೋಡೆ ಮಾಡ್ತಿದ್ರು.
ಹೌದು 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 ಹೌದು. ಹ್ಞೂ
ಈಗ ಅದೇ ಕ್ರಿಮಿನಲ್ ಮೊಕದ್ದಮೆ ಹಾಗೆ ಹೀಗೆ ಅಂತ ಹೆದ್ರಿಸಿ ದರೋಡೆ ಮಾಡ್ತಿದ್ದಾರೆ ಅಷ್ಟೇ.
ಹ್ಞೂ ಹೆದರಿಸ್ತಾ ಇದ್ದಾರೆ. ಹ್ಞೂ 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 ಹ್ಞೂ. ಈಗ ಕೆಲವ್ರದ್ದೆಲ್ಲ ಅಕೌಂಟೆಲ್ಲ ಫ್ರೀಸ್ ಆಗಿದೆ ಅಂತೆ ಅಲ್ವಾ ಮೇಡಮ್ ಈಗ?
ಹೌದು. ನನ್ಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ ಸರ್. ನನ್ನ ಅಕೌಂಟ್ ಏನು ಅಷ್ಟು ಪ್ರಾಬ್ಲಮ್ ಇಲ್ಲ, ಅಂದ್ರೆ ನಂದು ಜಾಸ್ತಿ ಟ್ರಾನ್ಸಾಕ್ಷನ್ ಆಗ್ಲಿಲ್ಲಲ್ಲ.
ಹ್ಞೂ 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 ಹೌದು ಹೌದು ಹೌದು.
ಸೊ ನನ್ಗೆ ಬಗ್ಗೆ ಅದ್ರ ಅಷ್ಟು ಐಡಿಯಾ ಇಲ್ಲ ಸರ್ ಅದ್ರ ಬಗ್ಗೆ.
ಓಕೆ ಓಕೆ ಓಕೆ, ಧನ್ಯವಾದಗಳು ಮೇಡಮ್.
ಹೌದು, ಅಕೌಂಟ್ ಫ್ರೀಸ್ ಆಗ್ಬಹುದು ಸರ್, ಯಾಕೆಂದ್ರೆ ಇವರದ್ದು U P I I D ಎಲ್ಲ ಯಾರ್ಯಾರ್ದೋ ಇರ್ತದೆ ಯು ಪಿ ಐ I ಡಿಗಳು, ಕಂಪನಿದೇ ಅಂತ ಇಲ್ಲ, ಯಾರ್ಯಾರ್ದೋ ಯು ಪಿ ಐ I ಡಿಯಿಂದ pay payment ಬರ್ತದೆ ಹೋಗ್ತದೆ, ಅದೇ ಆ ರೀತಿ ಎಲ್ಲ ಇರ್ತದೆ.
ಇಷ್ಟು. ಹ್ಞೂ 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 ಹ್ಞೂ.
ಅದು ಸಸ್ಪೆಕ್ಟ್ ಅಂತ ಫೀಲ್ ಆದ್ರೆ ಬ್ಯಾಂಕ್ ಅವರು ಫ್ರೀಸ್ ಮಾಡಿ ಮಾಡ್ತಾರಲ್ಲ ಸರ್.
ಹೌದು ಹೌದು ಹೌದು, ಖಂಡಿತ, ಹೌದು ಹೌದು.
ಹೌದು.
ಓಕೆ ಓಕೆ ಓಕೆ, ಧನ್ಯವಾದಗಳು ಮೇಡಮ್ ಇಷ್ಟೊತ್ತು ನಮ್ಮ ಜೊತೆಗೆ ಮಾತಾಡಿದ್ದಕ್ಕೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ u plus TV, ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ zero eight two five six two three six seven four two.